ಮಂಗಳೂರು ಹೊರವಲಯದ ಉಳ್ಳಾಲ ಸಮೀಪ ಕೋಟೆಕಾರು ಸಹಕಾರಿ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಆರೋಪಿಗಳ ಪತ್ತೆಗೆ ಬಲೆ ಬೀಸಲಾಗಿದೆ ಎಂದು ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಹೇಳಿದ್ದಾರೆ. ಮಂಗಳೂರಿನಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಕೋಟೆಕಾರು ಸಹಕಾರಿ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೋಚಕ ಕಥೆಯನ್ನ ಬಿಚ್ಚಿಟ್ಟಿದ್ದಾರೆ. ಜನವರಿ ಹದಿನೇಳರಂದು ಕೋಟೆಕಾರು ಬ್ಯಾಂಕ್ ದರೋಡೆ ಪ್ರಕರಣ ನಡೆದಿತ್ತು. ನಾಲ್ಕು ಜನ ಆರೋಪಿಗಳು ಬ್ಯಾಂಕ್ ಪ್ರವೇಶಿಸಿ ದರೋಡೆ ಮಾಡಿದ್ದರು. ಹದಿನೆಂಟು ಕೆಜಿ ಚಿನ್ನ ಸಹಿತ ಹನ್ನೊಂದು ಲಕ್ಷ ರೂಪಾಯಿ ನಗದು ದೋಚಿ ಪರಾರಿಯಾಗಿದ್ದರು. ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಗೆ ಮುಂದಾದೆವು. ಪ್ರಾರಂಭಿಕ ಹಂತದಲ್ಲಿ ತನಿಖೆಯ ವೇಳೆ ನಮ್ಮ ಬಳಿ ಯಾವುದೇ ಸುಳಿವು ಇರಲಿಲ್ಲ. ಎಸಿಪಿ ಧನ್ಯನಾಯಕ್, ಸಿಸಿಬಿ ಎಸಿಪಿ ಮನೋಜ್ ನೇತೃತ್ವದ ತಂಡ ಕೆಲಸವನ್ನ ಮಾಡಿತು. ಫಿಯೇಟ್ ಕಾರಿನ ಆಧಾರದಲ್ಲಿ ನಾವು ಮೊದಲು ತನಿಖೆಯನ್ನ ಕೈಗೊಂಡೆವು. ಎಲ್ಲ ಟೋಲ್ ಸಿಸಿಟಿವಿ ಆಧಾರದಲ್ಲಿ ತನಿಖೆ ಮಾಡಿದಾಗ ಫಿಯೇಟ್ ಕಾರು ರೂಟ್ ಸಿಕ್ಕಿದೆ. ಸುರತ್ಕಲ್ ಬಳಿಯ ಪೆಟ್ರೋಲ್ ಪಂಪ್ ಒಂದರ ಸಿಸಿಟಿವಿಯಲ್ಲಿ ಸುಳಿವು ಸಿಕ್ಕಿತ್ತು. ಇವರು ಮಹಾರಾಷ್ಟ್ರ ನಂಬರ್ ಪ್ಲೇಟ್ ಬದಲಿಸಿದ ಸುಳಿವು ಕೂಡ ದೊರಕಿತು. ತಕ್ಷಣ ನಮ್ಮ ತಂಡ ಮುಂಬೈಗೆ ತೆರಳಿ ಅಲ್ಲಿ ತನಿಖೆ ಮಾಡಿ ಮಾಹಿತಿ ಕಲೆ ಹಾಕಿತು ಎಂದರು. ದರೋಡೆ ಮಾಡಿದ ಬಳಿಕ ಇಬ್ಬರು ತಲಪಾಡಿ ಟೋಲ್ ಗೇಟ್ ಮೂಲಕ ತಪ್ಪಿಸಿಕೊಂಡಿದ್ದರು. ಮೊದಲು ಕಣ್ಣನ್ ಮಣಿಯನ್ನ ತಮಿಳುನಾಡಿನ ತಿರುವನ್ವೇಲಿಯಲ್ಲಿ ಬಂಧನ ಮಾಡಿದೆವು. ಆ ಬಳಿಕ ಆತನ ವಿಚಾರಣೆಯಲ್ಲಿ ತಿರುವನ್ವೇಲಿಯಲ್ಲಿ ಮುರುಗಂಡಿ ರಾಜೇಂದ್ರನ್ ಬಂಧನವನ್ನ ಮಾಡಿದ್ದೇವೆ. ಇದಾದ ಬಳಿಕ ಚಿನ್ನವನ್ನ ವಾಪಸ್ ಪಡೆಯುವ ವಿಚಾರದಲ್ಲಿ ಸ್ಥಳೀಯ ಪೊಲೀಸರ ಸಹಕಾರವನ್ನ ಕೂಡ ಪಡೆದು ಬೆಳ್ಳಂಬೆಳಿಗ್ಗೆ ಸುರತ್ಕಲ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮಹೇಶ್ ಪ್ರಸಾದ್ ಅವರ ತಂಡ ಬೆಳ್ಳಂಬೆಳಿಗ್ಗೆ ಮುರುಗಂಡಿ ತಂದೆ ಮನೆಗೆ ದಾಳಿ ಮಾಡಿದ್ದರು. ಅಲ್ಲಿ ಆತನ ತಂದೆ ಷಣ್ಮುಗ ಸುಂದರಂ ಬಂಧಿಸಿ ಚಿನ್ನ ವಶಕ್ಕೆ ಪಡೆಯಲಾಯಿತು. ಮೊದಲು ಬಂಧಿಸಿದ್ದ ಇಬ್ಬರಲ್ಲಿ ಎರಡು ಕೆಜಿ ಚಿನ್ನ ಮಾತ್ರ ದೊರಕಿತ್ತು. ಸದ್ಯ ಹದಿನೆಂಟು ಕೆಜಿ ಚಿನ್ನ ಪೂರ್ಣವಾಗಿ ಮರಳಿ ಪಡೆಯಲಾಗಿದೆ. ದರೋಡೆಗೈದ ಹನ್ನೊಂದು ಲಕ್ಷ ಹಣದಲ್ಲಿ ಮೂರು ಲಕ್ಷ ರೂಪಾಯಿ ಮಾತ್ರ ದೊರಕಿದೆ ಎಂದರು. ಎರಡು ಸಾವಿರದ ಹದಿನಾರರಲ್ಲಿ ಮಹಾರಾಷ್ಟ್ರದ ಜೈಲಿನಲ್ಲಿ ಕಣ್ಣನ್ ಮಣಿ ಮತ್ತು ಮುರುಗಂಡಿ ಪರಿಚಯ ಆಗಿತ್ತು. ಇದೇ ಪರಿಚಯ ಸ್ನೇಹಕ್ಕೆ ತಿರುಗಿ ದರೋಡೆ ಪ್ಲಾನ್ ಮಾಡುವಷ್ಟರ ಮಟ್ಟಿಗೆ ಬೆಳೆದು ನಿಂತಿತ್ತು. ಮಹಾರಾಷ್ಟ್ರದ ಶಶಿತೇವರ್ ಎಂಬಾತ ಮಂಗಳೂರಿನಲ್ಲಿ ವಾಸಿಸುತ್ತಿದ್ದ. ಆತ ಕೋಟೆಕಾರು ಬ್ಯಾಂಕಿನ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದ. ಶಶಿ ತೇವರ್ನನ್ನ ಮುರುಗನ್ ಭೇಟಿಯಾಗಿ ಮಾಹಿತಿಯನ್ನ ಕೂಡ ಪಡೆದಿದ್ದಾನೆ. ಆರು ತಿಂಗಳಲ್ಲಿ ಮೂರು ಬಾರಿ ಮುರುಗಂಡಿ ಮಂಗಳೂರಿಗೆ ಬಂದಿದ್ದ. ನವೆಂಬರ್ ಇಪ್ಪತ್ತ ಏಳರಂದು ಮುರುಗಂಡಿ ರಾಜೇಂದ್ರ ಜೊತೆ ಮಂಗಳೂರಿಗೆ ಬಂದಿದ್ದು ದರೋಡೆಗೆ ಸ್ಕೆಚ್ ಹಾಕಿದ್ದ. ಶುಕ್ರವಾರದಂದು ಮಸೀದಿ ಪ್ರಾರ್ಥನೆಯ ಸಂದರ್ಭದಲ್ಲೇ ದರೋಡೆಗೆ ಪ್ಲಾನ್ ಹಾಕಿದ್ದರು. ಮುಂಬೈನಿಂದ ಫಿಯೇಟ್ ಕಾರಿನಲ್ಲಿ ಬಂದ ಆರೋಪಿಗಳು ಒಂದು ಜಾಗದಲ್ಲಿ ಸೇರಿಸಿಕೊಂಡು ಪ್ಲಾನ್ ಮಾಡಿ ವ್ಯವಸ್ಥಿತವಾಗಿ ದರೋಡೆ ಮಾಡಿದ್ದಾರೆ ಎಂದು ಕಮಿಷನರ್ ಅನುಪಮ್ ಅಗರ್ವಾಲ್ ಮಾಹಿತಿಯನ್ನು ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಈ ಸಂದರ್ಭ ಉಪಸ್ಥಿತರಿದ್ದರು. ಸುದ್ದಿಗೋಷ್ಠಿಯಲ್ಲಿ ಆರೋಪಿಗಳು ಹಾಗೂ ದರೋಡೆ ಮಾಡಿದ ಹಣ, ಚಿನ್ನಾಭರಣಗಳನ್ನು ಪ್ರದರ್ಶಿಸಲಾಯಿತು.
ಈ ಕೋಆಪರೇಟಿವ್ ಬ್ಯಾಂಕ್ನ ಅದು ಕೋಟೆಕಾರ ಬ್ರಾಂಚಲ್ಲಿ ಸುಮಾರು ನಾಲ್ಕು ಜನ ಮಾಸ್ಕ್ ನ ಆರೋಪಿಗಳು ನ ಬ್ಯಾಂಕ್ ಬ್ರಾಂಚಲ್ಲಿ ಒಳಗಡೆ ಎಂಟರ್ ಆಗಿ ತಮ್ಮ ಹತ್ರ ಇರೋದು ವೆಪನ್ಸ್, ಅದರಲ್ಲಿ ಮುಖ್ಯವಾಗಿ ಪಿಸ್ಟಲ್ ಮತ್ತು ತಲ್ವಾರ್ ತೋರಿಸಿ ಆ ಬ್ಯಾಂಕಿಂದ ಸುಮಾರು ಒಂದು ಅನ ಹದಿನೆಂಟು ಕೆ ಜಿ ಗೋಲ್ಡ್ ಮತ್ತು ಹತ್ತು ಲಕ್ಷಕ್ಕಿಂತ ಹೆಚ್ಚು ಅನ್ನ ಕ್ಯಾಶ್ ಲೂಟಿ ಮಾಡಿ ಹೋಗಿದ್ದರು.
ಇಮಿಡಿಯೇಟ್ಲಿ ನಮ್ಮ ಸ್ಥಳೀಯ ಪೊಲೀಸ್ಗೆ ನ ಬ್ಯಾಂಕಿಂದ ಮಾಹಿತಿ ಬಂತು. ಆ ದಿವಸ ಆನ್ರೇಬಲ್ನ ಸಿ ಎಮ್ ಕೂಡ ನಮ್ಮ ಮಂಗಳೂರು ಸಿಟಿ ಪ್ರವಾಸದಲ್ಲಿ ಇದ್ದರು. ಆವಾಗ ಎಲ್ಲ ಅಧಿಕಾರಿಗಳು ಬಂದೋಬಸ್ತಲ್ಲಿದ್ದರು. ಸೊ ಇಮಿಡಿಯೇಟ್ಲಿ ಉಳ್ಳಾಲ್ ಇನ್ಸ್ಪೆಕ್ಟರ್ ಮತ್ತು ಎ ಸಿ ಪಿ ಧಾನ್ಯ ಅವರು ನ ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಆದ ನಂತರ ಈ ಕೇಸ್ದು ರಿಜಿಸ್ಟ್ರೇಷನ್ ನಾವು ಉಳ್ಳಾಲ್ ಪೊಲೀಸ್ ಸ್ಟೇಷನ್ದಲ್ಲಿ ಮಾಡಿದ್ದೀವಿ. Under various section of B N S ಮತ್ತು ಆರ್ಮ್ಸ್ ಆ್ಯಕ್ಟ್ ಪ್ರಕಾರ ಕೇಸ್ ದಾಖಲು ಮಾಡಿ ಈ ಕೇಸ್ದು ತನಿಖೆ ಪ್ರಾರಂಭ ಮಾಡಿದ್ವಿ. ಆ್ಯಸ್ ಪರ್ ಮೀಡಿಯಾ ರಿಪೋರ್ಟಿಂಗ್, ಯಾಕೆಂದರೆ ಆ ದಿವಸ ಹನ್ನೆರಡು ಕೋಟಿದು ಅನ್ನ ಇದು ಬ್ಯಾಂಕ್ ಡಕೈತಿ ರಿಪೋರ್ಟ್ ಆಗಿತ್ತು. And as per media reporting, it was termed as second highest ನ ಬ್ಯಾಂಕ್ ಡಕೈತಿ ಇನ್ ಕರ್ನಾಟಕ. ಸೊ ಮತ್ತು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮೇಲೆ ಸಾಕಷ್ಟು ಇದರಲ್ಲಿ ಪ್ರೆಷರ್ ಇತ್ತು that this case need to be detected.